Power star Puneeth Rajkumar ಅಗಲಿರುವಂತಹ ದುರ್ಘಟನೆಯನ್ನ ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ರೆಡಿನೇ ಇಲ್ಲ. appu ಇನ್ನೂ ನಮ್ಮೊಂದಿಗೆ ಇದ್ದಾರೆ, ಅವರ ಸಿನಿಮಾ ಇವತ್ತೋ ನಾಳೆನೋ ಬಂದೇ ಬರುತ್ತೆ ಅಂತಲೇ ನಂಬಿಕೊಂಡಿರೋರ್ಗೇನು ಕಮ್ಮಿ ಇಲ್ಲ. ಇನ್ನು ಕನ್ನಡ ಚಿತ್ರರಂಗದ ಮಿಸ್ಟರ್ ಪರ್ಫೆಕ್ಟ್ ಅಂದ್ರೆ ಅದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅನ್ನೋದ್ರಲ್ಲಿ ಡೌಟೇ ಇಲ್ಲ ನೋಡಿ. ಹೌದು, ಪುನೀತ್ ರಾಜ್ಕುಮಾರ್ ಜೊತೆ ಒಡನಾಟ ಇಟ್ಟುಕೊಂಡವರಿಗೆ ಅದೆಷ್ಟೋ ಬಾರಿ ಅಣ್ಣವರು ನೆನಪಾಗಿದ್ದು ಕೂಡ ಇದೆ. ಅವರದ್ದೇ ಗುಣಗಳು ಅಪ್ಪುಗೂ ಕೂಡ ಬಂದಿದೆ ಅಂತ ಅದೆಷ್ಟೋ ಸೆಲೆಬ್ರಿಟಿಗಳು ಹೇಳಿಕೊಂಡಿದ್ದಾರೆ. ಇತ್ತ ಪುನೀತ್ ರಾಜ್ಕುಮಾರ್ಗೂ ಕೂಡ ಅಪ್ಪ ಅಮ್ಮ ಅಂದ್ರೆ ಬಲು ಪ್ರೀತಿ. ಅಣ್ಣವರು ಹಾಗೂ ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೂ ಕೂಡ appu ಅಂದ್ರೆ ಅಷ್ಟೇ ಪ್ರೀತಿ ನೋಡಿ. ಇನ್ನು ಪುನೀತ್ ರಾಜ್ಕುಮಾರ್ ನಡೆಸಿಕೊಡ್ತಿದ್ದಂತಹ ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಒಮ್ಮೆ ನವರಸ ನಾಯಕ ಜಗ್ಗೇಶ್ ಅತಿಥಿಯಾಗಿ ಬಂದಿದ್ರು. ಆ ವೇಳೆ ಜಗ್ಗೇಶ್ ತಂದೆ ತಾಯಿ ನೆನಪಿಗಾಗಿ ಇಟ್ಟುಕೊಂಡಿರುವಂತಹ ವಸ್ತುಗಳೇನು ಅಂತ ಪ್ರಶ್ನೆ ಮಾಡಿದ್ರು. ಅದಕ್ಕೆ appu ಹೇಳಿದ್ದನ್ನ ಕೇಳಿ ಜಗ್ಗೇಶ್ ಕಳೆದು ಹೋಗಿದ್ರು ನೋಡಿ. ಹೌದು, ವಿಶೇಷವಾಗಿ ಅಂದ್ರೆ ಮಾರ್ಚ್ ಹದಿನೇಳರಂದು ಪುನೀತ್ ರಾಜ್ಕುಮಾರ್ ಹಾಗೂ ಜಗ್ಗೇಶ್ ಇಬ್ಬರ ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ತಂದೆ ತಾಯಿ ಬಗ್ಗೆ ಇಬ್ಬರೂ ಕೂಡ ಆಡಿದ ಮಾತಿನ ಝಲಕ್ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ ನೋಡಿ. ಪುನೀತ್ ರಾಜ್ಕುಮಾರ್ ತಂದೆ ನೆನಪಿಗಾಗಿ ಅಣ್ಣವರು ಬಳಸಿದಂತಹ ಹಲವು ವಸ್ತುಗಳನ್ನ ಇಟ್ಟುಕೊಂಡಿದ್ರು. ಅಣ್ಣವರು ಧರಿಸಿದ್ದಂತಹ ಬಟ್ಟೆಗಳನ್ನ ಇಟ್ಟುಕೊಂಡಿದ್ರು. ಅಲ್ಲದೆ ಕೊನೆಯ ಬಾರಿ ಬಳಸಿದಂತಹ ಚಪ್ಪಲಿ ಇಟ್ಟುಕೊಂಡಿದ್ರು. ಹಾಗೆ ಎದೆಯಲ್ಲಿ ಅಮ್ಮನ ಫೋಟೋ ಇಟ್ಟುಕೊಂಡಿದ್ದನ್ನ ಜಗ್ಗೇಶ್ ಮುಂದೆ ಹೇಳಿದಾಗ ಮೂಕ ವಿಸ್ಮಿತರಾಗಿದ್ರು. ಹೌದು, ಜಗ್ಗೇಶ್ ಅವರಿಗೆ appu ಆಡಿದ ಮಾತು ಹೀಗಿತ್ತು ನೋಡಿ. ನೆನಪುಗಳು ಅಂದ್ರೆ ಅವರು ಓಡಾಡುತ್ತಿದ್ದಂತಹ ಜಾಗ ಅಷ್ಟೂ ನೆನಪಿನಲ್ಲೇ ಇರುತ್ತೆ. ವಸ್ತು ಅಂತ ಅವರು ಉಪಯೋಗಿಸಿದ ಬಟ್ಟೆಗಳು ಇವೆ. ಕಡೆಯದಾಗಿ ನಮ್ಮ ತಂದೆಯವರು ಬಳಸಿದಂತಹ ಚಪ್ಪಲಿ ಕೂಡ ಇದೆ. ನಮ್ಮ ತಾಯಿ ನಮಸ್ಕಾರ ಮಾಡ್ತಿರುವಂತಹ ಫೋಟೋವನ್ನ ಇಟ್ಟುಕೊಂಡಿದ್ದೇನೆ. ಯಾವಾಗಲೂ ಕೂಡ ನನ್ನ ಎದೆಯಲ್ಲೇ ಇರ್ತಾರೆ. ಅವರ ಚೈನ್ ಕೂಡ ಇದೆ ಎಂದು appu ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಜಗ್ಗೇಶ್ಗೆ ತೋರಿಸಿದ್ರು ನೋಡಿ. ಇನ್ನು appu ಆಡಿದ ಮಾತುಗಳನ್ನ ಕೇಳಿದಾಗ ನವರಸ ನಾಯಕ ಜಗ್ಗೇಶ್ ತಂದೆ ತಾಯಿ ಬಗ್ಗೆ ದೇವರನ್ನ ಉದಾಹರಣೆಗಿಟ್ಟುಕೊಂಡು ವಿವರಿಸಿದ್ರು. ಎಲ್ಲರೂ ಕೂಡ ಕಾಣದ ದೇವರ ಕಡೆ ಬೆಟ್ಟು ಮಾಡಿ ತೋರಿಸ್ತಾರೆ. ನೋಡಪ್ಪ, ಇವನು ಶಿವ, ಇವನು ಪಾರ್ವತಿ, ಇವನು ಗಣೇಶ, ಇವನು ಷಣ್ಮುಗ. ಆ ದೇವರಿಗೆ ಕೈ ಮುಗಿದರೆ ಇದಾಗುತ್ತೆ, ಆ ದೇವರಿಗೆ ಕೈ ಮುಗಿದರೆ ಇದಾಗುತ್ತೆ. ಯಾರು ತಂದೆ ತಾಯಿಗಳಿಗೆ ಕಾಯ ವಾಚ ಮನಸ ಹೃದಯದಿಂದ ಪ್ರೀತಿ ಮಾಡಿ ಅವರ ಮಾತನ್ನ ಕೇಳಿ ತಲೆಬಾಗಿ ಅವರ ಆಶೀರ್ವಾದ ತೆಗೆದುಕೊಂಡಿರ್ತಾರೆ. ಎಲ್ಲ ದೇವರು ಕೂಡ ಅವರ ಮುಂದೆ ಶರಣಾಗುತ್ತಾರೆ. ಇನ್ನು ತಂದೆ ತಾಯಿನೇ ನಿಜವಾದ ದೇವರು ಎಂದರು. ಹೌದು, ಇನ್ನು ಚಿಕ್ಕವರಿರುವಾಗ ಪುನೀತ್ ರಾಜ್ಕುಮಾರ್ಗೆ ಅಣ್ಣವರು ಅಂದ್ರೆ ಭಯವಿತ್ತು. ಹಾಗಂತ ಅಣ್ಣವರೇನು ಬೈಯುತ್ತಿರ್ಲಿಲ್ಲ, ಆದ್ರೂ ಕೂಡ ಪುನೀತ್ಗೆ ಭಯವಿತ್ತಂತೆ ನೋಡಿ. ಬಾಲ್ಯದಲ್ಲಿ ನಮ್ಮ ತಂದೆಯವರು ಅಂದ್ರೆ ತುಂಬಾನೇ ಭಯ, ಯಾಕೆ ಅಂತ ಗೊತ್ತಿಲ್ಲ. ಅವರು ಯಾವತ್ತೂ ಕೂಡ ನಮಗೆ ಬೈದಿಲ್ಲ. ಬಹುಶಃ ಅವರು ಯಾವತ್ತೂ ಕೂಡ ಬೈದಿಲ್ಲದೆ ಇದ್ದಿದ್ರಿಂದ ಯಾವತ್ತೂ ಬೈದು ಬಿಡ್ತಾರೋ ಅನ್ನೋ ಭಯ ಕೂಡ ಇತ್ತು. ಈಗ ನನ್ನ ಸಣ್ಣ ಮಗಳು ಕಂಡ್ರೆ ಭಯ ನೋಡಿ, ಅದು ಬಿಟ್ರೆ ಬೇರೆ ಯಾರೇ ಕಂಡ್ರೂ ಕೂಡ ಭಯವಿಲ್ಲ ಎಂದು ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಪುನೀತ್ ರಾಜ್ಕುಮಾರ್ ಹೇಳಿದ್ದಾರೆ.